1200 ರೂಪಾಯಿ, 1250 ರೂಪಾಯಿ, 1300, 1350 ರೂಪಾಯಿ, 1400 ರೂಪಾಯಿ, 1450, 1500 ರೂಪಾಯಿ, 1550 ರೂಪಾಯಿ, 1550, 1550 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1050 ರೂಪಾಯಿ, 1100, 1200 ರೂಪಾಯಿ, 1250, 1300, 1350 ರೂಪಾಯಿ, 1350, 1400 ರೂಪಾಯಿ, 1450, 1450 ರೂಪಾಯಿ, 1450, 1450 ರೂಪಾಯಿ, 1450, 1450 ರೂಪಾಯಿ, 1450, 1450, 1500 ರೂಪಾಯಿ, 1500, 1500, 1500, 1500 ರೂಪಾಯಿ, 1500 ರೂಪಾಯಿ, 1500 ರೂಪಾಯಿ, 550 ರೂಪಾಯಿ, 1550, 1550 ರೂಪಾಯಿ, 1550, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1650 ರೂಪಾಯಿ, 1650, 1650 ರೂಪಾಯಿ, 1650, 100 ರೂಪಾಯಿ, 700 ರೂಪಾಯಿ, 800 ರೂಪಾಯಿ, 1000 ರೂಪಾಯಿ, 1050 ರೂಪಾಯಿ, 1100 ರೂಪಾಯಿ, 1100 ರೂಪಾಯಿ, 12.5, 12.5 ಕ್ರೇಟು, 1100, 150, 1200 ರೂಪಾಯಿ, 1250 ರೂಪಾಯಿ, 1250, 1250, 1250 ರೂಪಾಯಿ, 1250, 1300 ರೂಪಾಯಿ, 1300, 1300 ರೂಪಾಯಿ, 1350, 1350 ರೂಪಾಯಿ, 1350, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ. ಏನಪ್ಪ 1400, 1400, 1400 ರೂಪಾಯಿ, 50, 1600 ರೂಪಾಯಿ, 1650, 1700, 1700 ರೂಪಾಯಿ, 1700, 1700, 1700, 1700 ರೂಪಾಯಿ, 1700, 1700 ರೂಪಾಯಿ, 1700, CFC, CFC, 1700, 1700, 1750 ರೂಪಾಯಿ, 1800 ರೂಪಾಯಿ.
ಐತೆ ಅದು ಬಜಾರ್.
ఉందన్న నువ్వు లేదు తీయన్న, ಯಾವುದೋ ಡ್ಯಾಮೇಜ್ ಹೋಗ್ತಿತ್ಕೋ చూద్దాం, ఎత్తుకో ఒకటి ಯಾವುದು తీ.
లోపల డ్యామేజ్లు ఉన్నాయి చూడన్న. అయిగోన్న అయిగోన్న, నీకు నీ చేతి దగ్గర ఉన్నాయి చూడన్నా.
1800,
వాపస్ ఇచ్చి తూకు మనిషి అంతే.
తుక్మేసి 1850 రూపాయలు, 1850, 1900 రూపాయలు, 1900, 1900 రూపాయలు, 1900.
డ్యామేజ్
బాగుందన్న నువ్వు.
పెంచొద్దన్న.
1300, 1400, 1500 రూపాయలు, 1500, 1500 రూపాయలు, 1550 రూపాయలు, 1550, 1600 ರೂಪಾಯಿ, 1650 ರೂಪಾಯಿ, 1700 ರೂಪಾಯಿ, 1750, 800, 850, 900, 950, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ,
ಹಾಕೋಣ 600. ಸೈಜ್ ಇಲ್ಲ ನಾನು A1 size ಅಣ್ಣ ಅದು.
2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000, 2000,
ARF ಅಂದ್ರೆ ಬೆಂಗಳೂರಲ್ಲಿ ಲೂಸ್ ಅದು. ARFದು 1900 ರೂಪಾಯಿಗೆ ATM ಬರೀರಿ, 2000 ಜಾಸ್ತಿ ಆಗ್ತದೆ ಅದು. 1900 ATMಗೆ ಬರೀರಿ.
2000, 1250 ರೂಪಾಯಿ, 1250, 1300 ರೂಪಾಯಿ, 1300, 1350 ರೂಪಾಯಿ, 1400 ರೂಪಾಯಿ, 1450 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1550, 1600 ರೂಪಾಯಿ, 1650 ರೂಪಾಯಿ, 1650, 1650, 1650 ರೂಪಾಯಿ, 1650, 1650 ರೂಪಾಯಿ, 1650,
చిన్నకాయలు
ಕೊಡ್ಬೋದು, ಕೊಡೋಣ ಬಾಬಾ.
1650, 1650, 1700 ರೂಪಾಯಿ, 1750 ರೂಪಾಯಿ, 1750, 1750, 1750, 1750, 1750, 1750, 1750,
ఎవరు లేరన్నా, 700 రూపాయలు బరీ అన్న. నో
ಬರ್ಕೊಡೋಣ ನಾವು ಪಾಪ.
700 అన్న, 750 ఏందన్న మళ్ళీ.
1750, 1800 ರೂಪಾಯಿ, 250, 1300 ರೂಪಾಯಿ, 1350 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1450 ರೂಪಾಯಿ, 1450, 1450 ರೂಪಾಯಿ, 1450, 1450, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500, 1500, 1500 ರೂಪಾಯಿ, 1500, 1550 ರೂಪಾಯಿ, 1550 ರೂಪಾಯಿ, 1550, 1550 ರೂಪಾಯಿ, 1550, 1550 ರೂಪಾಯಿ, 1550, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600, 1600 ರೂಪಾಯಿ, 1600 CFC 1600, 250, 1300 ರೂಪಾಯಿ, 1350 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1450 ರೂಪಾಯಿ, 1450, 1450 ರೂಪಾಯಿ, 1450, 1450, 1500 ರೂಪಾಯಿ, 1500, 1500 ರೂಪಾಯಿ, 500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500, 1500, 1500 ರೂಪಾಯಿ, 1500, 1550 ರೂಪಾಯಿ, 1550 ರೂಪಾಯಿ, 1550, 1550 ರೂಪಾಯಿ, 1550, 1550 ರೂಪಾಯಿ, 1550, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600, 1600 ರೂಪಾಯಿ, 1600 CFC 1600, 1250, 1300, 1350 ರೂಪಾಯಿ, 1400 ರೂಪಾಯಿ, 1400 ಆಯ್ತು 400 ರೂಪಾಯಿ, 34 ಆಯ್ತು 400 ರೂಪಾಯಿ ಏಕ್ಸ ಫುಲ್ಲು.
ಏನು 50 ಬರೆಯಂಗಿದ್ರೆ ಬರೆಯಮ್ಮ, ಮೇಲಕ್ಕೆ ಹೋಗ್ಬೇಡ. ಏನು 50 ಬರೆಯಂಗಿದ್ರೆ ಬರೆಯಮ್ಮ, ಮೇಲಕ್ಕೆ ಹೋಗ್ಬೇಡ.
ಕೊಡ್ತೀನಿ ಹಿಂದೆ ಕೊಡ್ಕೊಂಬಿಡು.
1400, 1450, 1450 ರೂಪಾಯಿ, 1450, 1450 ರೂಪಾಯಿ, 1450, 1450 ರೂಪಾಯಿ, 1450, 1450, 1450, 1450, 1450 ರೂಪಾಯಿ, 1000,
ಅಣ್ಣ ಬರೇ ಬರೀ ಮಾಡಿ ಕುಗೆ ಬರೀ
ಪೆನ್ನಿ
ಬರೇ ಬರೀ ಮಾಡಿ ಬರೆಯೋಣ. ಎಷ್ಟೊತ್ತಿಗೆ ಹೋಗ್ತೀರಿ?
400 ಬೇರೆ ನೀನು 450 ಬರೆಯೋಣ ನಾವು.
ಇನ್ನು ಅಲ್ಲ 50 ರೂಪಾಯಿ ತಿರ್ಗಾ ಇನ್ನು 50 ಜಾಸ್ತಿ ಆಗ್ಬೇಕು.
1500 ರೂಪಾಯಿ, 1500,
ಬರ್ಕೊಡೋದು ಬರೆಯೋಣ.
1500 ರೂಪಾಯಿ, 1500,
ಅದಕ್ಕೆ ಇದಕ್ಕೆ 100 ರೂಪಾಯಿ ಡಿಫ್ರೆನ್ಸ್ ಬರೆಯೋಣ.
ಡಿಫ್ರೆನ್ಸ್ ಆಯ್ತು ಹಾಕ್ರಿ.
ಅದು 600 ಆಯ್ತು, ಇದು 500 ಆಯ್ತು, ಬರೆಯೋಣ.
1500, 1500, 1500 ಅಣ್ಣ 1500 ನಿಂದೇನಾ?
ಬರೀ ಪಟ್ ಅಂತ.
1500, 1500, 1500 500 ರೂಪಾಯಿ,
400 ಆಯ್ತು ಅವ್ರದ್ದು, 500. ನಾನು ಅದಕ್ಕೆ ಅವ್ರು ಬರೆಯೋದು ಕಾವಲ್ನ ಅಷ್ಟೇ.
ಎರಡು
ರೂಪಾಯಿ.
600, 700, 800.
ಹಾಂ, 1600, 700, 800 ರೂಪಾಯಿ, 1900, 2000 ರೂಪಾಯಿ, 2050,
ಏನಿದೆ ಆಗ್ಲಿ, ಅವ್ರ ಅಂಗಡಿಗೆ ಯಾಕೆ ಮಾಡ್ತಾರೆ, ನಮ್ಮ ಮಾರ್ಕೆಟ್
ಹಾಂ, 2100, 2100 ರೂಪಾಯಿ.
ಅವ್ರ ಚಿಲ್ಲರೆ ಮಾಡ್ತಾರೆ.
ಏ ಅಪ್ಪ ATM, 2100 ರೂಪಾಯಿ, 2100, 2100 ರೂಪಾಯಿ, 2100, 2100, 2200 ರೂಪಾಯಿ,
ಓನಿ ರೈತ ಬಾಗುಣ್ಣೆ
ಓ 100 ನಂದೇ, 200 ನಂದಂಡೆ.
ಯಾವ್ದೇ ಡಬಲ್
ಹಾಂ, ಯಾಕೆ ಹಿಂಗಾಗೋಟವ್ರು ಕೇಶವನ ಬರ್ತಾ ಬರ್ತಾ
2200 ರೂಪಾಯಿ, 2200, 2200 ರೂಪಾಯಿ, 2200, 2200 ರೂಪಾಯಿ, 2200, 2200, 2200 ರೂಪಾಯಿ,
ಇವ್ರದ್ದು ಆಯ್ತಲ್ಲ ಹಂಗೆ ಮಾಡ್ತಾರೆ ಅಂತ.
ಜಾಗ ಇಲ್ಲೇ, ಜಾಗ ಇಲ್ಲೇ.
ಗ್ಯಾರಂಟಿ ಇಲ್ಲ ಅಲ್ಲಿ.
2200, 2200 ರೂಪಾಯಿ, 2300 ರೂಪಾಯಿ, 2300, 2300. ಚೆನ್ನಾಗೈತೆ ಅಣ್ಣ ಹೌದು.
ನೋ ಮಚ್ಚಿಗ್ಲವ ಹಾಕೋಣ ನಾವು.
2300 ರೂಪಾಯಿ,
ಸೇಲ್ಸ್ಗೆ ಬರಬೇಕು 200 ರೂಪಾಯಿ ಹೇಳಿ ಬರೀ ಆತ್ಮಕ್ಕೆ ಹೋದ್ರೆ ಆಯ್ತು. ಬೈ 200 ರೂಪಾಯಿ ಹೇಳಪ್ಪ.
ಕೈ ಕಾಕೊಂಡ ಬಾ 100 ಸಮಯ ನೋ ಅಂತ ನಾವೇ ಬೀಟ್ಲ.
ನೋ ಇಡೋಣ ರಾಸ್ಕನ ಚಿಲ್ಲರೆ ಮೇಲೆ ಇಡೋಣ. ರೈತ 900 ರೇಟ್ ಇಡ, ರೈತ ಬಾಗುಣ್ಣೆ ತನ್ನ ಮರ್ಯಾದೆ ಹೋಗ್ತಾ ರೈತಗೆ.
ಓ ಬೀಟ್ ಅಂತ ನಾಡೇನ
2300, 400 ರೂಪಾಯಿ,
ಬಡಿಯಪ್ಪ ಆತ್ಮಕ್ಕೆ
ಅದಕ್ಕೆ ನಾಲ್ಕು ಪಟ್ಕೊಂಡು ಸ್ಟೇಷನ್
ಸೇಲ್ಸ್ಗೆ ಬಡಿಯಪ್ಪ.
2400,
ನಾಲ್ಕು ಪಟ್ಕೊಂಡು
2400, 2500, 2500. ಒಂದೊಂದು ತೆಗಿ ಅಂದ್ಬಿಡ ಒಂದು ಅರ್ಧ ಕೆಜಿ.
ಒಂದೊಂದ್ರ ಹೋದ್ರೆ ಹೋಯ್ತಣ.
2500, 2500. ಏಮಯ್ಯ ಹಿಡ್ಕಣ 2500 ರೂಪಾಯಿ. ಇಲ್ಲ ಹೋಗೋಣ, ಪ್ರಾಮಿಸ್ ಐತೆ.
ಇಲ್ಲ ಅಣ್ಣ.